ಇನ್ಮುಂದೆ ನಾನು ಈ ಮನೆಗೆ ಬರೋದಿಲ್ಲ, ಇನ್ಯಾವತ್ತೂ ಬರೋದಿಲ್ಲ ಪಾವನಿ. ಆದ್ರೆ ನನ್ನ ಮನ್ಸಿನ ಒಂದು ಭಾಗ ಇಲ್ಲೇ ಇರುತ್ತೆ, ಈ ಮನೇಲೇ ಇರುತ್ತೆ. ನೀನ್ ಎಷ್ಟು ಪ್ರಯತ್ನಿಸಿದ್ರೂ ಅದನ್ನ ಕಿತ್ತಾಕಕ್ಕಾಗಲ್ಲ, ಯಾಕಂದ್ರೆ ಆ ಭಾಗ ನೀನೇನೆ. ನೀನು ನಿಮ್ಮಮ್ಮನ ಮನ್ಸಿಗೆ ತುಂಬಾ ದೊಡ್ಡ ಗಾಯ ಮಾಡಿದ್ಯಾ ಕಂದ. ನಾನ್ ನಿನ್ ತಾಯಿ, ಇಲ್ಲಿವರೆಗೂ ನಿನ್ನ ಎಲ್ಲ ವಸ್ತುಗಳನ್ನ ಜೋಪಾನವಾಗಿ ಇಟ್ಕೊಂಡು ಬಂದಿದ್ದೀನಿ. ಇದನ್ನು ಜೋಪಾನ ಮಾಡ್ತೀನಿ. ನೀನ್ ಕೊಟ್ಟಂಥ ಪ್ರತಿ ದುಃಖ, ಪ್ರತಿ ನೋವನ್ನ, ಪ್ರತಿ ಗಾಯವನ್ನ ಜೋಪಾನ ಮಾಡ್ತೀನಿ. ಯಾಕಂದ್ರೆ ಅಮ್ಮ ಅಂದ್ರೆ ಹಾಗೇನೆ, ಸ್ವಲ್ಪ ಹುಚ್ಚುತನ, ಸ್ವಲ್ಪ ಮೂರ್ಖತನ, ಸಣ್ಣ ಪುಟ್ಟ ವಿಷಯವನ್ನ ಇಟ್ಕೋತಾಳೆ. ಹಾಗಾಗಿ ನಾನು ಇದನ್ನು ಜೋಪಾನ ಮಾಡ್ತೀನಿ, ಜೋಪಾನ ಮಾಡ್ತೀನಿ. ಆ ಗೋಪಾಲನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಿನ್ನನ್ನು ಕ್ಷಮಿಸ್ಬಿಡ್ಲಿ, ನೀನ್ ಮಾಡಿದ ತಪ್ಪಿಗೆ ನಿನ್ನ ಕ್ಷಮಿಸ್ಬಿಡ್ಲಿ ಅಂತ.
ತಪ್ಪು ನಂದಾಗಿರುವಾಗ ಯಾಕೆ ನೀವು ಸಾರಿ ಕೇಳ್ತೀರಾ?
ಹೇಳದ್ನಲ್ಲ, ಅಮ್ಮ ಅಂದ್ರೆ ಹಾಗೇನೆ, ಸ್ವಲ್ಪ ಹುಚ್ಚುತನ, ಸ್ವಲ್ಪ ಮೂರ್ಖತನ ಅಂತ. ಅವಳಿಗೆ ಚಳಿ ಆದ್ರೆ ಮಗುಗೆ ಸ್ವೆಟರ್ ತೊಡಸ್ತಾಳೆ, ಮಕ್ಳು ತಪ್ಪು ಮಾಡಿದ್ರೆ ಅಮ್ಮ ಕ್ಷಮೆ ಕೇಳ್ತಾಳೆ. ಜೋಪಾನ ಮಾಡ್ತೀನಿ. ನೀನ್ ಯಾವತ್ತಾದ್ರೂ ಮೋಡ ಹೊಡ್ಕೊಳ್ಳೋದು ಕೇಳಿದ್ಯಾ ಅಥವಾ ಗೊತ್ತಿದ್ಯಾ? ಅದು ಏನಂದ್ರೆ, ಯಾವಾಗ ಮಳೆ ಸರಿಯಾಗಿ ಆಗೋದಿಲ್ವೋ ಆಗ ಮೋಡದಲ್ಲಿರೋ ನೀರೆಲ್ಲ ಒಂದೇ ಸಲ ಒಂದೇ ಕಡೆ ಹೀಗೆ ಬಿದ್ಬಿಡುತ್ತೆ, ಹೀಗೆ ಬಿದ್ಬಿಡುತ್ತೆ. ಇವತ್ತು ಆಯ್ತಲ್ಲ ಹಾಗೆ. ಹೀಗೆ ಮೋಡ ಹೊಡ್ಕೊಂಡಾಗ ನೆರೆ ಬಂದ್ಬಿಡುತ್ತೆ, ಎಲ್ಲ ಕೊಚ್ಕೊಂಡು ಹೋಗುತ್ತೆ. ಇವತ್ತು ನಿಮ್ಮಮ್ಮ ಕೊಚ್ಚ ಹೋದ್ಲು. ಆದ್ರೆ ನಮ್ ಸಂಬಂಧ ಇದೆಯಲ್ಲ, ಅದು ಕೊಚ್ಚ ಹೋಗಿಲ್ಲ. ಅದು ಯಾವತ್ತೂ ಕೊಚ್ಚ ಹೋಗಲ್ಲ. ಈ ಸಂಬಂಧ ಹಾಗೇ ಇರುತ್ತೆ. ನಾನ್ ನಿನ್ಗೆ ಜನ್ಮ ಕೊಟ್ಟಿದ್ದೀನಿ, ನೀನ್ ನನ್ ಮಗಳು, ಯಾವಾಗ್ಲೂ ನೀನ್ ನನ್ ಮಗಳಾಗೆ ಉಳ್ಕೊಂಡಿರ್ತೀಯ ಪಾವನಿ. ನೀನ್ ನನ್ನ ಎಷ್ಟೇ ದ್ವೇಷ ಮಾಡು, ಎಷ್ಟ್ ಬೇಕಾದ್ರೂ ಕೋಪ ಮಾಡ್ಕೊ, ಮನ್ಸಾರೆ ದ್ವೇಷ ಮಾಡು, ಮನ್ಸಾರೆ ಶಾಪ ಹಾಕು, ಎಷ್ಟು ಬೇಕಾದ್ರೂ ಬೈಕೋ, ಆದ್ರೆ ನಾನು ಹಾಗೆ ಮಾಡಕ್ಕಾಗಲ್ಲ. ನಾನ್ ನಿನ್ನ ದ್ವೇಷ ಮಾಡಕ್ಕಾಗಲ್ಲ. ನನ್ನಿಂದಾಗಿ ನನ್ನಿಂದಾಗಿ ಈ ಮನೇಲಿ ಜಗಳ ಕಿತ್ತಾಟ ಎಲ್ಲ ಆಗೋದ್ ಬೇಡ. ನನಗದು ಇಷ್ಟ ಇಲ್ಲ, ನಾನಿಲ್ಲಿಗೆ ಬರೋದಿಲ್ಲ. ಆದ್ರೆ ಈ ಸಂಬಂಧವನ್ನ ಏನ್ ಮಾಡ್ಲಿ ಹೇಳು? ಇದು ಈ ಜನ್ಮದಲ್ಲಿ ಕಿತ್ತು ಹೋಗೋದಿಲ್ಲ ತಾನೇ ಸ್ವೀಟಿ? ಪಾವನಿ, ಇಲ್ಲಿವರೆಗೂ ನನ್ ಬಗ್ಗೆ ನಾಚಿಕೆ ಪಡ್ತಿದ್ದೆ, ಈಗ ನನ್ನ ದ್ವೇಷ ಮಾಡಕ್ ಶುರು ಮಾಡಿದ್ಯಾ? ಸೋರಿ ಮಗಳೇ, ನಿನ್ ತಾಯಿ ಆಗಿದ್ದಕ್ಕೆ ಸೋರಿ, ಸೋರಿ, ಸೋರಿ.